ಬಹಿರಂಗದ ಸ್ನಾನಕ್ಕಿಂತ ಅಂತರಂಗದ ಸ್ನಾನ ಬಹಳ ಮುಖ್ಯ: ಯತೀಶ್ ಎಂ. ಸಿದ್ದಾಪುರ ಅನಿಸಿಕೆ. ಬಹಿರಂಗದ ಸ್ನಾನಕ್ಕಿಂತ ಅಂತರಂಗದ ಸ್ನಾನ ಬಹಳ ಮುಖ್ಯವಾಗುತ್ತದೆ ಎಂದು ಚಳ್ಳಕೆರೆ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಹಾಗೂ ಲೇಖಕ ಯತೀಶ್ ಎಂ. ಸಿದ್ದಾಪುರ ತಿಳಿಸಿದರು. ತ್ಯಾಗರಾಜನಗರದ ಸದ್ಭಕ್ತರಾದ ಶ್ರೀಮತಿ ಪಂಕಜ ಚನ್ನಪ್ಪ ಅವರ ವಿದ್ಯಾಶ್ರೀ ನಿವಾಸದಲ್ಲಿ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದ ವತಿಯಿಂದ ಆಯೋಜಿಸಿದ್ದ ವಾರದ ಸತ್ಸಂಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಮಾಡುತ್ತಾ ಮಾತನಾಡುತ್ತಿದ್ದರು. ಶ್ರೀಮಾತೆ ಶಾರದಾದೇವಿಯವರು ತಮ್ಮ ಬಳಿಗೆ ಬಂದ ಭಕ್ತರ ಶುದ್ಧ ಭಕ್ತಿ ಮತ್ತು ವ್ಯಾಕುಲತೆಯನ್ನು ಗುರುತಿಸಿ ಯಾವುದೇ ಕ್ರಮ ನಿಯಮಗಳನ್ನು ಅನುಸರಿಸದೆ ಮಂತ್ರದೀಕ್ಷೆ ಕೊಟ್ಟುಬಿಡುತ್ತಿದ್ದರು. ಶಾರದಾದೇವಿಯವರು ಸಾಕ್ಷಾತ್ ಸೀತಾಮಾತೆ ಎಂದು ಅವರ ಸಮಗ್ರ ಜೀವನವನ್ನು ಅಧ್ಯಯನ ಮಾಡಿದಾಗ ತಿಳಿದುಬರುತ್ತದೆ. ಇಂತಹ ಅನೇಕ ಮಹತ್ವದ ವಿಷಯಗಳನ್ನು ಸ್ವಾಮಿ ಪುರುಷೋತ್ತಮಾನಂದಜಿ ಬರೆದಿರುವ ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಒಳಗೊಂಡಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಶ್ರೀರಾಮರಕ್ಷಾ ಸ್ತೋತ್ರ ಪಠಣ, ವಿಶೇಷ ಭಜನಾ ಕಾರ್ಯಕ್ರಮ ಹಾಗೂ ಬಸವಣ್ಣನವರ ಭಕ್ತರಾದ ಶ್ರೀಮತಿ ವರಲಕ್ಷ್ಮೀ ಈಶ್ವರಪ್ಪ ಅವರು ವಚನಗಳನ್ನು ಹಾಡಿದರು. ಸತ್ಸಂಗದಲ್ಲಿ ಶ್ರೀಮತಿ ಪಂಕಜ ಚನ್ನಪ್ಪ, ಎಂ. ಗೀತಾ ನಾಗರಾಜ್, ಸೌಮ್ಯ ಪ್ರಸಾದ್, ಅಕ್ಷಯ್ ಉಪಸ್ಥಿತರಿದ್ದರು. ವರದಿ ಯತೀಶ್ ಎಂ. ಸಿದ್ದಾಪುರ, ಚಳ್ಳಕೆರೆ.
ರಾಮಚಂದ್ರೇತಿ ವಾ ಸ್ಮರನ್ ನರೋ ನ ಲಿಪ್ಯತೆ ಪಾಪೈರ್ಭುಕ್ತಿಮುಕ್ತಿಂ ಚ ವಿಂದತಿ. ಜಗಜ್ಜೈಕೈಕಮಂತ್ರೇಣ ರಾಮನಾಮಾಭಿರಕ್ಷಿತಂ ಯಃ ಕಂಠೇ ಧಾರಯೇತಸ್ಯ ಕರಸ್ಥಾ ಸರ್ವಸಿದ್ಧಯಃ. ವಜ್ರಪಂಜರನಾಮೇದಂ ಯೋ ರಾಮಕವಚಂ ಸ್ಮರೇತ್. ನೀಡೋ ಎನ್ನರಣ್ಮಂದಿರದಿ ನಿತ್ಯ ನಲಿದಾಡು.
ಆಡುವೆ ಬೇಡಿದರೆ ಎನ್ನೊಡೆಯನನ್ನ ಬೇಡುವೆ, ಒಡೆಯಂಗ್ ಒಡಲ ತೋರಿ ಎನ್ನ ಬಡತನವ ಭಿನ್ನಯಿಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ ದೇವರಿಗೆ ಸೆರಗೊಡ್ಡಿ ಬೇಡುವೆ. ಜ್ಯೋತಿ ಜಗವ ಬೆಳಗಿ ಭಾರತ ಜನನಿಯ ಕೀರ್ತಿಯ ಕಂದ, ವಿಶ್ವಾಗಸದ ಚಿನ್ಮಯ ಬಾನು, ಮನುಕುಲ ಸರಸಿಯ ಅಂದದ ಅಂಬುಜೆ, ಸಚ್ಚಿದಾನಂದ ಕಂದತ ಬಂದ, ಜ್ಯೋತಿ ಜಗವ ಬೆಳಗ್ಗೆ ಬಸವನ ಜ್ಯೋತಿ ಜಗವ ಬೆಳಗ್ಗೆ. ಧರ್ಮಾಗಸದಲ್ಲಿ ನಿಶೆಯು ಕವಿದಿರಲು ಬಾಲರವಿಯಲು ಚದುರಿಸ ಬಂದ, ಜ್ಯೋತಿ ಜಗವ ಬೆಳಗ್ಗೆ.
ಗುಣಮಯೇ ನಾರಾಯಣಿ ನಮೋಸ್ತುತೆ. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ಸರ್ವಸ್ಯಾರ್ತಿ ಹರೇ ದೇವಿ ನಾ.
ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣವನ್ನು ಗಮನಿಸ್ತಾ ಬಂದಿದ್ದೇವೆ. ಅಧ್ಯಾಯ ತಾಯ ರೂಪದಿ ಗುರುಕರುಣೆ ಎಂಬ ಅಧ್ಯಾಯವನ್ನು ನಾವು ಗಮನಿಸ್ತಾ ಇದ್ವಿ. ಒಮ್ಮೆ ಒಬ್ಬ ಭಕ್ತ ರಾಜಕೀಯ ಚಳುವಳಿಯಲ್ಲಿ ಭಾಗವಹಿಸಿದ ಕಾರಣಕ್ಕಾಗಿ ಪೊಲೀಸರ ದೃಷ್ಟಿಯಲ್ಲಿದ್ದ. ಆ ಆಪಾದನೆಯಿಂದ ಬಿಡುಗಡೆಯಾದನೆ ಬಿಡುಗಡೆಯಾದೊಡನೆ ಆತ ಒಂದು ಸಂಜೆ ಕೊಯಲ್ಪಾರಕ್ಕೆ ಬಂದು ತನಗೆ ಮಂತ್ರದೀಕ್ಷೆ ನೀಡಬೇಕೆಂದು ಶ್ರೀಮಾತೆಯವರನ್ನು ಕೇಳಿಕೊಂಡ. ಶ್ರೀಮಾತೆಯವರು ಇದ್ದಂಥ ಟೈಮಲ್ಲಿ ಭಾರತ್ ಭಾರತದ ಸ್ವಾತಂತ್ರ್ಯಕ್ಕೋಸ್ಕರ ಚಳುವಳಿ ನಡೀತಾ ಇತ್ತು, ರಾಜಕೀಯ ಚಳುವಳಿ. ಅಂತಹ ಸಂದರ್ಭದಲ್ಲಿ ಒಬ್ಬ ಹುಡುಗ ಯುವಕ ರಾಜಕೀಯ ಚಳುವಳಿಯಲ್ಲಿ ಭಾಗವಹಿಸಿದ ಕಾರಣಕ್ಕೋಸ್ಕರ ಪೊಲೀಸರ ದೃಷ್ಟಿಗೆ ಬಿದ್ದಿದ್ದವನು. ಇವನು ಈ ತರ ರಾಜಕೀಯ ಚಳುವಳಿಯಲ್ಲಿ ಭಾಗವಹಿಸ್ತಾ ಇದ್ದಾನೆ ಅಂತ ಅವ್ರ ಮೇಲೆ ಒಂದು ಕಣ್ಣಿಟ್ಟಿದ್ರು ಪೊಲೀಸ್ನವರು. ಅಂತ ಆಪಾದನೆಯಿಂದ ಅವನು ಬಿಡುಗಡೆ ಆದ ಆದಂಥ ಸಂದರ್ಭದಲ್ಲಿ ಅವನು ಒಂದ್ ಸಂಜೆ ಶ್ರೀಮಾತೆಯವರು ಇದ್ದಂತಹ ಕೋಯಲ್ಪಾರಕ್ಕೆ ಬಂದು ತನಗೆ ಮಂತ್ರದೀಕ್ಷೆಯನ್ನು ಕೊಡ್ಬೇಕಂತ ಶ್ರೀಮಾತೆ ಶ್ರೀಮಾತೆಯನ್ನ ಆ ಹುಡುಗ ಕೇಳ್ಕೊಳ್ತಾನೆ. ಅವರು ಆತನ ಮೇಲೆ ಅನುಕಂಪ ತಾಳಿ ಮರುದಿನವೇ ಮಂತ್ರದೀಕ್ಷೆ ಕೊಡುವುದಾಗಿ ಒಪ್ಕೊಳ್ತಾರೆ. ಅಂತ ಶ್ರೀಮಾತೆಯವರು ಅಷ್ಟು ಕರುಣೆ, ಅನುಕಂಪ ಜನರ ಮೇಲೆ. ಹಾಗಾಗಿ ಆ ಒಬ್ಬ ಆ ರಾಜಕೀಯ ಚಳುವಳಿಯಲ್ಲಿ ಭಾಗವಹಿಸಿದಂತ ಹುಡುಗನ ಮೇಲೆ ಅನುಕಂಪವನ್ನ ತಾಳ್ತಾರೆ ಶ್ರೀಮಾತೆಯವರು. ಮರುದಿನವೇ ಆತನಿಗೆ ಮಂತ್ರದೀಕ್ಷೆಯನ್ನು ಕೊಡುವುದಾಗಿ ಅವರು ಘೋಷಣೆ ಮಾಡ್ತಾರೆ. ಆದರೆ ಕೊಯಲ್ಪಾರ ಆಶ್ರಮವು ಚಳುವಳಿಯ ಸಂಬಂಧವಾಗಿ ಪೊಲೀಸರ ಕಠಿ ಕಠಿಣವಾದಂತಹ ಎಚ್ಚರಿಕೆಗೆ ಗುರಿಯಾಗಿದ್ದಂಥ ಸಮಯ ಅದು. ಅಂದ್ರೆ ಕೊಯಲ್ಪಾರ ಆಶ್ರಮವು ಸಹ ಪೊಲೀಸರ ಕಠಿಣ ಎಚ್ಚರಿಕೆಗೆ ಗುರಿಯಾಗಿತ್ತು ಅಂತ. ಅಂದ್ರೆ ಇಲ್ಲಿ ಕೆಲವರೆಲ್ಲ ರಾಜಕೀಯ ಚಳುವಳಿಯಲ್ಲಿ ಭಾಗವಹಿಸುವಂತ ಜನರು ಇಲ್ಲಿ ಬಂದು ವಾಸ ಮಾಡ್ತಾ ಇದ್ರಂತ ಪೊಲೀಸರು ಆ ಆಶ್ರಮದ ಮೇಲೆ, ಕೊಯಲ್ಪಾರ ಆಶ್ರಮದ ಮೇಲೂ ಸಹ ಅವರು ಗಮನವನ್ನ ಇಟ್ಟಿರ್ತಾರೆ. ಆದ್ದರಿಂದ ಈ ಹುಡುಗನಿಗೆ ಆಶ್ರಮದಲ್ಲಿ ವಸತಿಗೆ ಅವಕಾಶ ಕೊಟ್ಟಲ್ಲಿ ಪೊಲೀಸರಿಗೆ ಇನ್ನಷ್ಟು ಸಂಶಯ ಹುಟ್ಟುವ ಸಂಭವವಿತ್ತು. ಆದ್ದರಿಂದ ಶ್ರೀಮಾತೆಯವರು ಆತನಿಗೆ ಆ ರಾತ್ರಿ ಯಾರದೋ ಮನೆಯಲ್ಲಿ ವಸತಿಗೆ ವ್ಯವಸ್ಥೆ ಮಾಡಿದರು. ಒಂದ್ ವೇಳೆ ಆ ಹುಡುಗನಿಗೆ ಆಶ್ರಮದಲ್ಲಿ ವ್ಯವಸ್ಥೆ ಮಾಡಿದ್ರೆ ಪೊಲೀಸರಿಗೆ ಅನುಮಾನ ಬರ್ತಾ ಇತ್ತು. ಹಾಗಾಗಿ ಶ್ರೀಮಾತೆಯವರು ಆ ಹುಡುಗನಿಗೆ ಬೇರೆ ಮನೆಯಲ್ಲಿ ವ್ಯವಸ್ಥೆಯನ್ನ ಮಾಡ್ತಾರೆ. ಮರುದಿನ ಅವರು ಬರದ ವರದ ಬ್ರಹ್ಮಚಾರಿಗಳೊಂದಿಗೆ ಜಗದಾಂಬ ಆಶ್ರಮದಿಂದ ರಾಧೆ ಇದ್ದ ಮನೆಗೆ ಹೋಗುತ್ತಿದ್ದರು. ಮರುದಿನ ಅವರು ವರದ ಬ್ರಹ್ಮಚಾರಿಗಳೊಂದಿಗೆ ಜಗದಾಂಬ ಆಶ್ರಮದಿಂದ ರಾಧೆ ಇದ್ದಂತ ಮನೆಗೆ ಹೋಗ್ತಾ ಇದ್ರು. ಅಷ್ಟರಲ್ಲಿ ಆ ಹುಡುಗ ಸ್ನಾನ ಮುಗಿಸಿಕೊಂಡು ಬಂದು ಅವರನ್ನ ಮಾರ್ಗ ಮಧ್ಯದಲ್ಲಿ ಸಂಧಿಸಿದ.
ಶ್ರೀಮಾತೆಯವರು ರಾಧೆಯ ರಾಧೆ ಇದ್ದಂಥ ಮನೆಯಿಂದ ಜಗದಾಂಬ ಅಂದ್ರೆ ರಾಧೆಯ ಜಗದಾಂಬ ಆಶ್ರಮದಿಂದ ರಾಧೆ ಇದ್ದಂಥ ಮನೆಗೆ ಹೋಗ್ತಾ ಇದ್ರು. ಆ ಸಂದರ್ಭದಲ್ಲಿ ಆ ಆ ಹುಡುಗ ಸ್ನಾನ ಮುಗಿಸ್ಕೊಂಡು ಶ್ರೀಮಾತೆಯವರನ್ನ ಮಾರ್ಗ ಮಧ್ಯದಲ್ಲಿ ಸಂಧಿಸ್ತಾನೆ, ಭೇಟಿಯಾಗ್ತಾನೆ. ಅವನನ್ನು ಆಶ್ರಮಕ್ಕೆ ಬರಮಾಡಿಕೊಳ್ಳುವುದು ಕ್ಷೇಮವಲ್ಲವೆಂಬ ದೃಷ್ಟಿಯಿಂದ ಶ್ರೀಮಾತೆಯವರು ಆಗಿಂದಲೇ ಆಗಿ ಆಗಿಂದಾಗಲೇ ಆತನಿಗೆ ದೀಕ್ಷೆ ಕೊಡಲು ತೀರ್ಮಾನಿಸಿ ತಮ್ಮ ಜೊತೆಗಿದ್ದ ಬ್ರಹ್ಮಚಾರಿಗಳಿಗೆ ಸ್ವಲ್ಪ ನೀರು ತರಲು ಹೇಳಿದರು. ಅವರ ಮನಸ್ಸಿನ ಮನಸ್ಸಿನ ಮನಸ್ ಮನಸ್ಸನ್ನು ಅರಿತಂತ ಬ್ರಹ್ಮಚಾರಿಗಳು ಲೋಟದಲ್ಲಿ ನೀರು ತಂದರು. ಈಗ ಅವರು ಇನ್ನೇನನ್ನು ಹುಡುಕುತ್ತಿರುವಂತೆ ಕಂಡಿತು. ಬ್ರಹ್ಮಚಾರಿಗಳು ಕುಳಿತುಕೊಳ್ಳುವುದಕ್ಕೆ ಆಸನ ತಂದು ಕೊಡಲೇ ಎಂದು ಕೇಳಿದರು. ಶ್ರೀಮಾತೆಯವರು ಅದಕ್ಕಾಗಿ ಪುನಃ ನೀನು ಹೋಗಬೇಕಾಗಿಲ್ಲ, ಒಂದಿಷ್ಟು ಒಣ ಹುಲ್ಲು ತೆಗೆದುಕೊಂಡು ಬಾ ಸಾಕು ಎಂದರು. ಸರಿ, ಅಲ್ಲೇ ದಾರಿಯ ಬದಿಯಲ್ಲಿ ಒಂದಿಷ್ಟು ಒಣ ಹುಲ್ಲನ್ನ ಹರಡಿಕೊಂಡು ಇಬ್ಬರು ಕುಳಿತರು. ಶ್ರೀಮಾತೆಯವರು ಆಚಮನ ಮಾಡಿ ಆ ಹುಡುಗನಿಗೆ ಮಂತ್ರದೀಕ್ಷೆ ಕೊಟ್ಟು ಬಿಟ್ಟರು. ಅಂದ್ರೆ ಇವತ್ತು ರಾಮಕೃಷ್ಣ ಆಶ್ರಮದಲ್ಲಿ ದೀಕ್ಷೆ ಪ್ರೋಸೆಸ್ ಎಷ್ಟು ಕಠಿಣ ಇದೆ, ಎಷ್ಟೊಂದೆಲ್ಲ ಇರುತ್ತೆ. ಎಲ್ಲಿ ಆಶ್ರಮ ಕೊಯಲ್ಪರ ಆಶ್ರಮದಲ್ಲಿ ದೀಕ್ಷೆ ಕೊಟ್ಟರೆ ಪೊಲೀಸರಿಗೆ ಅನುಮಾನ ಬರುತ್ತಂತ ಶ್ರೀಮಾತೆಯವರು ಮಾರ್ಗ ಮಧ್ಯದಲ್ಲೇ ಒಂದ್ ಲೋಟ ನೀರನ್ನು ತರ್ಲಿಕ್ಕೆ ಹೇಳಿ ಆ ಬ್ರಹ್ಮಚಾರಿಗಳಿಗೆ. ಆಮೇಲೆ ಇನ್ನೂ ಏನೋ ಬೇಕಂತ ಆ, ಅರ್ಥ ಆಗುತ್ತೆ ಬ್ರಹ್ಮಚಾರಿಗಳಿಗೆ. ಅವಾಗ ಏನಂತ ಕೇಳಿದಾಗ ಆ ಶ್ರೀಮಾತೆಯವರು ಆಸನ ಆಸನ ಕೊಡ್ಲಿ ಅಂತ ಹೋಗೋರು, ಅಲ್ಲಿ ಅಲ್ಲೆಲ್ಲಿ ಹೋಗೋರು. ಅಂತಹ ಆ ಕಿಕ್ಕಿರಿದ ಜನರ ಮಧ್ಯೆ ಶ್ರೀಮಾತೆ ಆ ಕೂಲಿಯಾಳಿಗೆ ಗುರುತಿಸಿ ದೀಕ್ಷೆಯನ್ನು ಕೊಡ್ತಾರೆ. ಆತ ಮೊದಲೇ ಕೂಲಿಯಾಳು ಎಂದ ಮೇಲೆ ಸ್ನಾನವೂ ಇದ್ದಿರಲಾರದು. ಅವನು ಸ್ನಾನ ಮಾಡಿ ಎಷ್ಟು ದಿನ ಆಗಿರುತ್ತೆ ಪಾಪ, ಸ್ಥಳವೋ ರೈಲು ನಿಲ್ದಾಣ. ಆದರೂ ಮಂತ್ರದೀಕ್ಷೆ ನಡೆದೇ ಹೋಯಿತು. ಶ್ರೀಮಾತೆಯವರೇನೋ ನಿತ್ಯ ಶುದ್ಧರು, ಪರಮ ಪವಿತ್ರರು. ಆದರೆ ಬಹುಶಃ ಸ್ನಾನವನ್ನೇ ಸ್ನಾನವನ್ನೇ ಕಂಡೆರಿ ಕಂಡರಿಯದಂತ ಆ ಮನುಷ್ಯನಿಗೆ ಅವರು ಹೇಗೆ ದೀಕ್ಷೆ ಕೊಟ್ಟಾರು ಎಂದು ನಾವುಗಳು ಸ್ವಲ್ಪ ಯೋಚಿಸುವಂತಾಗಬಹುದು. ಆದರೆ ನಿಜಕ್ಕೂ ಆತ ಆ ಕ್ಷಣದಲ್ಲಿ ನಿಜವಾಗಿ ಸ್ನಾನವನ್ನೇ ಮಾಡಿದ್ದಾನೆ ಎನ್ನಬೇಕು. ಹೇಗೆಂದರೆ ಆತ ಶ್ರೀಮಾತೆಯವರಲ್ಲಿ ಸಾಕ್ಷಾತ್ ಸೀತಾಮಾತೆಯನ್ನು ಕಂಡು ಅತ್ತು ಬಿಟ್ಟನಲ್ಲ, ಈ ಅಳುವೆ ಒಂದು ದಿವ್ಯ ಸ್ನಾನ. ಎಷ್ಟ್ ಚೆನ್ನಾಗಿ ಹೇಳ್ತಾನೆ. ನನ್ನ ಆ ಸ್ನಾನ ಅಂತಂದ್ರೆ ಸುಮ್ಮನೆ ಏನು ಶಾಂಪ್ ಹಾಕಿ ಕೊಡುವಂಥದ್ದನ್ನು ನಾವು ಗಮನಿಸ್ಬೋದು. ಈ ಘಟನೆಯ ಬಗ್ಗೆ ತಿಳಿದಾಗ ಎಷ್ಟೋ ಜನ ವಿಸ್ಮಿತರಾಗಬಹುದು. ಏನ್ ಇದೇನಿದು, ಮಂತ್ರದೀಕ್ಷೆ ಕೊಡಬೇಕಾದರೆ ನೋಡದೆ ಬಂತು, ಕ್ರಮ ನಿಯಮಗಳೇನು ಬೇಡವೇ, ಒಂದು ಸರಿಯಾದ ಸ್ಥಳವಾದರೂ ಬೇಡವೇ, ಇಲ್ಲಿ ಶ್ರೀಮಾತೆ ಮಾಡಿದ್ದು ಸರಿಯೇ ಎಂದು ಎಂದು. ಅಂದ್ರೆ ಸಾಮಾನ್ಯವಾಗಿ ಘಟನೆನ ಓದಿದಾಗ, ತಿಳ್ಕೊಂಡಾಗ ಅಥವಾ ಚರ್ಚೆ ಮಾಡಿದಾಗ ಇದೇನು ಶ್ರೀಮಾತೆಯರು ದಾರಿ ಮಧ್ಯೆಯಲ್ಲಿ ಆ ಜಾಗ ಸರಿ ಆಯ್ತು ಇಲ್ಲೋ, ಅದೇ ಅದೇನಿರುತ್ತೋ, ನೀಟಾಗಿರುತ್ತೋ ನೀಟಾಗಿರಲ್ಲೋ ಅಲ್ವಾ? ಅಂದ್ರೆ ಇದು ಜನರು ವಿಸ್ಮಿತರಾಗ್ಬೋದು, ಆಶ್ಚರ್ಯ ಪಡ್ಬೋದು, ಇದೇನು ಶ್ರೀಮತಿ ಹಿಂಗ್ ಕೊಟ್ರಲ್ಲ, ಅದಕ್ಕೊಂದು ಕ್ರಮ ಇಲ್ವಾ, ನಿಯಮ ಇಲ್ಲ ದೀಕ್ಷೆ ಕೊಡೋದು, ಮಂತ್ರಕ್ಕೆ ಅಷ್ಟು ಬೆಲೆ ಇಲ್ಲ ಅಂತ ನಮ್ಗೆ ಪ್ರಶ್ನೆ ಬರ್ಬೋದು ಎಂದು. ನಿಜ, ಈ ಕ್ರಮ ನಿಯಮಗಳು, ಸರಿಯಾದ ಸ್ಥಳ, ಸರಿಯಾದ ಕಾಲ, ಇವೆಲ್ಲ ಮಂತ್ರ ದೀಕ್ಷೆ ಪಡೆಯುವವನ ಮನಸ್ಸಿನ ಮೇಲೆ ಒಂದು ವಿಶೇಷ ಪರಿಣಾಮವನ್ನು ಉಂಟು ಮಾಡುತ್ತವೆ. ಅಂದ್ರೆ ಯಾರು ದೀಕ್ಷೆಯನ್ನ ಪಡಿತಾರೋ ಅವರಿಗೆ ಇವೆಲ್ಲವೂ ಸಹ ಒಂದು ಒಂದು ಒಳ್ಳೆಯ ಪರಿಣಾಮವನ್ನು ಉಂಟು ಮಾಡ್ತವೆ. ಕ್ರಮ ನಿಯಮಗಳಿರ್ಬೋದು, ಸರಿಯಾದ ಸ್ಥಳ ಅಂತ ಇರ್ಬೋದು, ಸರಿಯಾದ.